ಜೋಡುನುಡಿಗಳು. ಒಂದು ಪದದ ಜೊತೆಗೆ ಅರ್ಥಛಾಯೆಯುಳ್ಳ, ಅರ್ಥಭಾವವುಳ್ಳ ಅಥವಾ ಅವಕ್ಕೆ ಪೂರಕ ಅರ್ಥದ ಮತ್ತೊಂದು ಪದವನ್ನು ಜೊತೆಗೂಡಿಸಿ ಬಳಸುವುದನ್ನು ಪ್ರತಿಯೊಂದು ಭಾಷಾ ಸಮುದಾಯ ರೂಢಿಸಿಕೊಂಡಿರುತ್ತದೆ. ಈ ರೀತಿಯ ಪದಗಳಿಗೆ ಜೋಡುನುಡಿಗಳು ಅಥವಾ ಜೋಡಿಪದಗಳು ಎಂದು ಕರೆಯಲಾಗುತ್ತದೆ. ಕೆಲವೊಮ್ಮೆ ವಿರುದ್ಧ ಪದಗಳೂ ಕೂಡ ಜೋಡಿ ನುಡಿಗಳಾಗಿ ಬೆಳೆದು ಬಂದಿರುತ್ತವೆ. ಛತ್ರ ಚಾಮರ, ಫಲ ತಾಂಬೂಲ, ತಿಂಡಿ ತಿನಿಸು, ಊರು ಕೇರಿ, ನಿಧಿ ನಿಕ್ಷೇಪ, ಆದಿ ಅಂತ್ಯ, ಲಾಲನೆ ಪಾಲನೆ, ಅಚ್ಚು ಮೆಚ್ಚು, ದೇವರು ದಿಂಡಿರು, ಅದಲು ಬದಲು. ಉಡುಗೆ ತೊಡುಗೆ, ಅರೆಬರೆ, ಮೇಲು ಕೀಳು, ಬಂಧು ಬಳಗ, ಖಗ ಮೃಗ, ಹಬ್ಬ ಹರಿದಿನ, ಕೂಸು ಕುಲಾಯಿ, ಆಟ ಪಾಠ, ಜಪ ತಪ, ಮದುವೆ ಮುಂಜಿ. ಹಾಸಿಗೆ ಹೊದಿಕೆ, ಕಷ್ಟ ಕಾರ್ಪಣ್ಯ, ಸೋಲು ಗೆಲುವು, ವಿಧಿ ವಿಧಾನ, ಕನಸು ನನಸು, ಗತ್ತು ಗಮ್ಮತ್ತು, ಸಭೆ ಸಮಾರಂಭ, ಆಸ್ತಿ ಪಾಸ್ತಿ, ಕುಂದು ಕೊರತೆ. ತಲೆ ಬುಡ, ಆಸೆ ಆಕಾಂಕ್ಷೆ, ಗಿಡ ಗಂಟೆ, ಸುತ್ತ ಮುತ್ತ, ಸಾವು ನೋವು, ಪಾತ್ರೆ ಪಗಡೆ, ಕಾಡು ಮೇಡು, ನೋವು ನಲಿವು, ಹೂವು ಹಣ್ಣು, ಸುಖ ದುಃಖ. ನೀತಿ ನಿಯತ್ತು, ಕೋರ್ಟು ಕಚೇರಿ, ಹಾವ ಭಾವ, ಹಾಳು ಮೂಳು, ಮನೆ ಮಠ, ಕೆರೆ ಕಟ್ಟೆ, ಗುಡಿ ಗೋಪುರ, ಕಾಯಿ ಕಸರು, ನಾಯಿ ನರಿ, ದವಸ ಧಾನ್ಯ. ಕಾಯಿಲೆ ಕಸಾಲೆ, ಮರ ಬಳ್ಳಿ, ಗುರು ಶಿಷ್ಯ, ಹೂವು ಹಣ್ಣು, ಲೀಲಾಜಾಲ, ಪಶು ಪಕ್ಷಿ, ಕಾಳು ಕಡ್ಡಿ, ಸದ್ದು ಗದ್ದಲ, ಗಿಡ ಮರ. ಹಾಳು ಕಾಳು, ರೀತಿ ರಿವಾಜು, ಹಳ್ಳ ಕೊಳ್ಳ, ಹಣ್ಣು ಕಾಯಿ, ನೆರೆ ಹೊರೆ, ಕೋಟೆ ಕೊತ್ತಲು, ಕಪ್ಪು ಕಾಣಿಕೆ, ಕುಲಗೋತ್ರ, ಸಂಬಳ ಸಾರಿಗೆ, ಹುಳು ಹುಪ್ಪಟೆ. ಹಗಲು ರಾತ್ರಿ, ಬೆಟ್ಟ ಗುಡ್ಡ, ತನು ಮನ, ಜೋಗಿ ಜಂಗಮ, ಊಟ ಉಪಚಾರ, ಬಟ್ಟೆ ಬರೆ, ಏರು ಪೇರು, ಬಿರುದು ಬಾವುಲಿ, ನೀರು ನೆರಳು, ಆಸ್ತಿ ಅಂತಸ್ತು. ಅಂದ ಚಂದ, ಗೊತ್ತು ಗುರಿ, ರೂಪುರೇಷೆ, ಮಾನ ಮರ್ಯಾದೆ, ರೀತಿ ನೀತಿ, ಹೊಟ್ಟೆ ಬಟ್ಟೆ, ನೆಂಟರು ಇಷ್ಟರು, ಆಚಾರ ವಿಚಾರ, ಸಾಲ ಸೋಲ. ಅವಳಿ ಜವಳಿ, ಪಂಡಿತ ಪಾಮರ, ಅಕ್ಕ ಪಕ್ಕ, ಸಂದಿ ಗೊಂದಿ, ಎದುರು ಬದುರು, ನಯ ವಿನಯ, ಮದ ಮಚ್ಚರ, ನಡೆ ನುಡಿ. ತಿಂಡಿ ತೀರ್ಥ, ದುಃಖ ದುಗುಡ, ಶಕ್ತಿ ಸಾಮರ್ಥ್ಯ, ಗೆಡ್ಡೆ ಗೆಣಸು, ಮೀನ ಮೇಷ, ಅಡ್ಡ ದಿಡ್ಡಿ, ಸಿರಿ ಸಂಪತ್ತು, ಬಡಬಗ್ಗರು, ರೋಗ ರುಜಿನ. ದಿಕ್ಕು ದೆಸೆ, ಕಸ ಕಡ್ಡಿ, ಓದು ಬರಹ, ಬೇವು ಬೆಲ್ಲ, ಕಟ್ಟು ನಿಟ್ಟು, ಇತಿ ಮಿತಿ, ಮಕ್ಕಳು ಮರಿ, ಅಲ್ಲೋಲ ಕಲ್ಲೋಲ.